ಸುಮಸುನಿಚಯೇ ಪೂರಯन्तಃ ಪರಾಗಾನ್. ಲಾಲಾಟ್ಯಾಂ ಲೇಖಿಕಾಯಾಮಜನಿಪವನಯೋ ರಕ್ಷತಾಂ ನಿಕ್ಷಿಪन्तಃ ಪೌನಃ ಪುಣ್ಯೇನ ಶುದ್ಧಿಂ ಹರಶಿರಸಿ ನ ತೇ ಜಾಹ್ನವೀಂ ಜೋಷಯन्तಃ. ಕೀದೃಶ್ಯಸ್ತೇಷು ವಾಚಃ ಕ್ವಚ ಕಥಮಥವಾ ಕಸ್ಯ ವಾಧಿಕ್ರಿಯೇರನ್ ಅಬ್ಧೌ ಸ್ರೋತಸ್ತರಂಗಾ ಇವ ಚ ಗುರುಗಿರೋ ಯದ್ಗುಣೌಘೇ ಸ್ಖಲಂತಿ. ದದ್ಯುಃ ಖದ್ಯೋತಪೋತಾ ದ್ಯುತಿಮತಿತನವಸ್ತತ್ರ ಕಿಂ ಯತ್ರ ರಾಜಾ ಮಧ್ಯಾಹ್ನಾರ್ಕೆ ಸಮಗ್ರೋ ಗ್ಲಪಿತ ಇವ ಕುತೋ ನಿಗ್ರಹಶ್ಚ ಗ್ರಹಾಣಾಂ. ಯಾತ್ರಾಪಾತ್ರಂ ಪಯೋಧಾ ವಿವಲಯ ಸಮಯೇ ಮಂಡಲಂ ವಾಂಡಕೋಶೆ ರಕ್ತಾಂಗಸ್ಯೌರಜೇ ವಾ ದಿವಸಕರರುಚಾಂ ಕೋರಕಂ ಕೈರವಸ್ಯ. ಯಜ್ಞಾನೇ ಭಾತಿ ಕೃತ್ಸ್ನಂ ಜಗತದ ವಿಶದೆ ನಿತ್ಯನಿರ್ದೋಷ ವಿದ್ಯಾಮಾದ್ಯಾಂ ಪದ್ಯ ಪದ್ಮಾಲಯಾಂ ತಾಂ ಹರಿಚರಣರಜೋ ರಾಗಿಣೀಂ ಜೋಷಯಾಮಃ. ಲಕ್ಷ್ಮೀ ರಕ್ಷೀಣ ದೀಕ್ಷಾ ನಾಲ್ಕನೇದು. ಲಕ್ಷ್ಮೀ ರಕ್ಷೀಣ ದೀಕ್ಷಾ ಗಣಯಿತುಮನುಪಕ್ರಾಂತ ಸಂವಿದ್ಗುಣಾನಾಂ ಆನಂತ್ಯಾ ನಿಸ್ವಭರ್ತುಃ ಪದಕಮಲಕನಿಷ್ಠಾಂಗುಲೀ ಸನ್ನಖಸ್ಯ ಪಶ್ಯಂತಿ ಸಂತತಂ ಸಾ ನವನವಸು ವಿಶೇಷೋಪಲಂಭೇನ ತತ್ತತ್ಕಾಲೇ ಕೌತೂಹಲಾಬ್ಧೌ ಸುಮಹತಿ ಗಹನೆ ಗಾಹಮಾನಾವತಾನ್ನಃ. ಚಕ್ಷಾಣಾ ಸೌಕ್ಷ್ಮ್ಯಯೋಗಾದ್ಯುಗಪದಗಣಿತಾ ನೀಕ್ಷಿತುಂ ದಕ್ಷಿಣಾಕ್ಷಿ ಪಶ್ಯತ್ಯದ್ಯಾಪಿ ನಾಂತಂ ನಯನಹೃದಯಯೋರ್ಹಾರಿಣಾಂ ಹಂತು ನೋಘಂ. ಕಾಲಾದಸ್ಮಾದನಾದೇರ್ನ ಚ ಕಿಲ ಕಲಯಿಷ್ಯತ್ಯನಂತಾಚ್ಚ ಹಂತಃ ಸ್ವಾಂತಃ ಸಂತೋಷಿಣೀಯಾ ನಿಖಿಲಗುಣಲಯೇಷು ಉನ್ಮಿಷಂತಿ ಪರಾಂತೆ. ವೇತ್ತಾ ವಕ್ತಾ ವಿವೇಕ್ತಾ ವಿವಿಧ ಗುಣಗಣಾಪೂರ್ಣಮೇಕೈಕಮೇಷಾಂ ಕೋ ವಾ ಕಾಸ್ಮ್ಯಾತ್ ಕವೀಂದ್ರಃ ಕೈವ ಚ ಕಲಯೋಕ್ತಕ್ರಮೋನ್ನೇಯಕಾನಿ. ಅಂಗಾನ್ಯಂಗೀಕರಿಷ್ಣುರ್ಮನಸಿ ವಚಸಿ ವಾ ಯೋ ಹಿ ಕಲ್ಪಾಂತಕಾಲಕ್ರಾಂತಾಂಡೋಲ್ಲೋಲಕಲ್ಲೋಲಿನಿ ಸಲಿಲನಿಧೌ ಸಜ್ಜತೆ ಮಜ್ಜನಾಯ. ವಾಗ್ಭಿಃ ವರ್ಯಾಭಿರಗ್ರ್ಯ ವಾಗ್ಭಿರರ್ಯಾಭಿರಗ್ರ್ಯಾ ಶ್ರುತಿಪಥವಿದಿತಾ ಬ್ರಹ್ಮವಾಯು ಸುಪರ್ಣಃ ಶೇಷೇಷಾದ್ಯಾ ಸುರೇಶಾ ಜನಿಷತವೃತಯಾ ಭಾಗವತ್ಯಾ ಚ ಭಕ್ತ್ಯಾ. ದೇವ್ಯಾ ದತ್ತಾವಲಂಬಾ ಕಥಮಪಿ ಕರುಣಾವಾರಿರಾಶೋ ರಮೇಶೇ ತ್ವಂಶಾಂಶೇ ಸ್ಪ್ರಷ್ಟುಮೀಶಾ ತದಿಹ ತದುತರೆ ತದಿತರೆ ಕೇನು ಕಲ್ಪಾವಯಂಕೆ. ಅಪ್ಯೇವಂ ಹಂತದಾಷ್ಟ್ಯಾತ್ ಕತಿಪಯ ಕಥಕೈರ ಈಡ್ಯಪಾದಸ್ಯ ಪಾಂಸೂನ್ ಅಸ್ಮಾಭಿಸ್ತಾವಯನ್ತ್ವಿತ್ಯಲಮಲಮಲಂ ಅಮಲ ಅಲಮಲಮ ಅಲಮಮಲಮತೀನ್ ಅನ್ವಿಯಾಂ ತಾನವನ್ಯಾಂ. ಭಾವಂ ಭಾವಂ ಸುಭೀತೋ ಭವಗತಿಭಿರಹಂ ಮೋಹಮೋಕ್ಷೇ ವಿವೀಕ್ಷ ವಿವಕ್ಷನ್ ಕಾರಂ ಕಾರಂ ಸುಪರ್ಯಾಂ ಪರಮಪದಮದಃ ಸಂವಿವಿತ್ ಸನ್ವಿವೀಕ್ಷನ್. ಪಾದಸ್ಸಾದಂ ಸದಾ ನೋ ದರಯತು ದರಯತು ಪಾದಸ್ಸಾದಂ ಸದಾ ನೋ ದರಯತು ಸಹರೇರ್ಯೋ ಬಲೇಃ ಕಾಲನೇಚ್ಛ ವರ್ಧಿಷ್ಣೋರೂರ್ಧ್ವಮುತ್ತಃ ಪದ ಊರ್ಧ್ವಮುತ್ತಃ ಸಪದಿ ನಖಮುಖೇನಾಂಡಖಂಡಂ ಚಖಾನ. ಆಯಾಂತ್ಯಾ ಸ್ವಸ್ರವಂತ್ಯಾ ಸ್ವತಲಕಿಸಲಯಜ್ಯೋತ್ಸ್ನಯಾ ವ್ಯಾಪ ವಿಶ್ವಂ ವರ್ಣ್ಯಂ ಭೋಭಿರ್ವಿಲಿಂಪನ್ನಿವ ಭುವನಮಃ ಭಿತ್ತಿಮತ್ಯಾಪಫಾಲ.
ಪಾಂತ್ವಸ್ಮಾನ್ ಸ್ತಾರ್ಕ್ಷ್ಯಕೇತೋ ಪದನಖಮಣಯೋ ಯತ್ರ ಚಿತ್ರಾಯಮಾಣ ಸೌಪರ್ಣ್ಯಶ್ಚಿತ್ರವರ್ಣ ಪ್ರತಿಕೃತಯ ಇತಿ ಭ್ರಾಂತಿಮಾಜಂತಿ ಭಾಂತ್ಯಃ ಪ್ರಾಯಶ್ಚಿತ್ತಂ ಚಕೀರ್ಷುರ್ ಬಹುಗುಣಮಧಿಕಾತಿಕ್ರಮಾಶಂಕಯಾಂ ಹಹ ಸಂಹರ್ತು ಪಾದಮೂಲಂ ದಶಭಿಃ ಸ್ವಯಮಿಹ ದಶಭಿರ್ಮೂರ್ತಿಭಿಃ ಸೋವತೀರ್ಣಃ. ಹನ್ನೊಂದಾಯ್ತಲ್ವಾ? ಚೀರ್ಣಂ ಹೃದಯಂ ತಚ್ಚಿಂತಯಾಮಃ ಪರಮಪದಯುಗಂ ಸಾಧು ಯತ್ ಸನ್ನಿಧಾನ ತಚ್ಚಿದ್ರಿಕ್ತೋರುಕಾಂತೇರ್ನಖಮಣಿ ನಿಕರಾನ್ ನಿಷ್ಕಳಂಕೇಂದುಜಾಲಾತ್ ನಿಷ್ಟ್ಯೂತೋರ್ಚಿಷ್ಕಲಾಪೋ ಹೃದಯವರಕಮುದ್ದೀಪಯೇದ್ಧ್ವಾಂತಮಂತಃ ಕೃಂತೇದ್ ಭಿಂದೇಚ್ಚ ತಾಪಂ ಭಯಮುಪಶಮಯೇದ್ ದರ್ಶಯೇದಾಶು Tatvam. ಚೀರ್ಣಂ ಪುಣ್ಯಂ ಸುತೀರ್ಣಂ ವ್ರಜಿನಮವಜಿತಾಃ ಶತ್ರವಃ ಕ್ಷೇತ್ರಜಾ ಯೈಃ, ಅದು ಕ್ಷೇತ್ರಜಾಯೈಃ ಅಲ್ಲ, ಕ್ಷೇತ್ರಜಾ ಯೈಃ ಹೃತ್ಪದ್ಮಂ ತತ್ಪದಾಬ್ಜಸ್ದ್ಯುತಿಭಿರಹರಃ ಕ್ಷಾಲ್ಯತೆ ಚೋದಿತಾಘೈಃ ಕ್ಷೋಧಿತಾಘೈಃ ಧನ್ಯೈರ್ವಿನ್ಯಸ್ಯಮಾನೆ ಮನಸಿ ಮುನಿಜನೈಃ ಸ್ವಾರ್ಜಿತಂ ಕರ್ಮ ಭರ್ಮ ಸೋಜೋಜ್ಜ ಸೋಜೋಜಾಲೋಜ್ವಲೇಸ್ಮಿನ್ ಜ್ವಲನ ಇವ ವಿಶುದ್ಧ್ಯರ್ಥಮಧ್ಯರ್ಪಯಾಮಃ. ಕರ್ಮ ಭರ್ಮ, ಪುಟಕ್ಕಿಟ್ಟ ಚಿನ್ನದಂತೆ ನಮ್ಮ ಕರ್ಮವನ್ನ ಮುನಿಗಳು ಹೇಗೆ ಭಗವಂತನಿಗೆ ಅರ್ಪಿಸಿ ಮೆಚ್ಚಿಸಿಕೊಳ್ತಾರೋ ಹಾಗೆ ನಾವು ಕೂಡ ಆ ತನ್ನ ಸ್ವತಃ ಓಜಸ್ಸೆನ್ನುವ ತೇಜಸ್ಸೆನ್ನುವ ಬೆಂಕಿಯಲ್ಲಿ ಜಗತ್ತನ್ನೇ ಬೆಳಗುವಂತಹ ಭಗವಂತನಲ್ಲಿ ನಮ್ಮ ಕರ್ಮಗಳನ್ನ ಇರಿಸಿದರೆ ಅದು ಕೂಡ ವಿಶುದ್ಧಿಯಾಗತ್ತೆ ಅನ್ನುವ ಕಾರಣಕ್ಕಾಗಿ ಅರ್ಪಿಸುತ್ತಿದ್ದೇವೆ ಅಂತ ಮಾತು ಬಂತು. ನಿತ್ಯೋಪಾಸ್ತ್ಯಾದರಾಭ್ಯಾಗತ ಗಿರಿಶ ಮುಖೋದಾರ ದೈತ್ಯಾರಿವಾರ ಪ್ರಾರಬ್ಧೋರ್ಪ್ರಣಾಮಾವಸರ ವಿತರಣೆ ಪ್ರೀತಿ ಹೇತೋಶ್ಚ ಚಾಲ ಯಾವತ್ತಾವತ್ ಸ್ವಧರ್ಮಾಚರಣರತ ಸ್ವಧರ್ಮಾಚರಣರತರಮಾ ರಮ್ಯಪಾದಾಗ್ರಲೀಲಾ ಸಿಂಜನ್ ಮಂಜೀರ ಮಂಜುಧ್ವನಿ ಪರಿಚರಿತ ಪಾತು ಮಾಂ ವಿಷ್ಣುಪಾದ. ವಿಷ್ಣುಪಾದವು ನಮ್ಮನ್ನ ಪಾಲಿಸಲಿ. ಪಾತು ಮಾಂ ವಿಷ್ಣುಪಾದ. ಎಂತಹ ಪಾದ ಅನ್ನೋದಕ್ಕೆ ಒಂದು ಪರಿಚಯವನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ನಿತ್ಯೋಪಾಸ್ತ್ಯಾದರಾಭ್ಯಾಗತ ಗಿರಿಶ ಮುಖೋದಾರ ದೈತ್ಯಾರಿವಾರ ಪ್ರಾರಬ್ಧೋರು ಪ್ರಣಾಮಾವಸರ ವಿತರಣೆ ಅಂತ ಒಂದು ಶಬ್ದ. ಅನುದಿನವೂ ಕೂಡ ಉಪಾಸನೆ ಮಾಡಬೇಕು ಅಂತ ಅಭ್ಯಾಗತ ಅತ್ಯಂತ ಪ್ರೀತಿಯಿಂದ ಬಂದಿರುವ ಗಿರೀಶ ರುದ್ರ ಮೊದಲಾದ ಮುಖ, ಗಿರೀಶ ಮುಖೋದಾರ, ಮುಖ ಅಂದ್ರೆ ಪ್ರಮುಖ ಮೊದಲಾದ ಹಿರಿಯ ದೇವತೆಗಳ ಗುಂಪು, ಉದಾರ ದೈತ್ಯಾರಿವಾರ, ಹಿರಿಯ ದೇವತೆಗಳ ಗುಂಪು, ದೈತ್ಯಾರಿಗಳು ಅಂದ್ರೆ ದೇವತೆಗಳು, ದೈತ್ಯಾರಿ ಭಾರ ಮತ್ತೆ ಮತ್ತೆ ತಲೆಬಾಗಿ ಪ್ರಣಾಮಾವಸರ ವಿತರಣೆ, ತಲೆಬಾಗಿ ಮಣಿದಾಗ ಒದಗಿದ ಪಾದ. ಅವರಿಗೆಲ್ಲ ವಿತರಣೆ ಅಂದ್ರೆ ಪ್ರಣಾಮವನ್ನ ಮಾಡುವ ಅವಸರ ಬಂದಾಗ, ಅವಸರ ಅಂದ್ರೆ ಕನ್ನಡದ ಅವಸರ ಅಲ್ಲ, ಅವಸರ ಅಂದ್ರೆ ಅವಕಾಶ, ಸಂದರ್ಭ ಬಂದಾಗ ಪ್ರೀತಿ ಹೇತೋಹೋ ಚಚಾಲ, ಕಾಲನ್ನ ಸ್ವಲ್ಪ ಮುಂದಕ್ಕೆ ಚಾಚಿದ ಅಂತೆ, ಅವರಿಗೆ ಸಿಗಲಿ ಅಂತ. ಅವರಿಗೆ ನನ್ನ ಕಾಲು ಸಿಗದೆ ಹೋದ್ರೆ, ದೇವರೇ ಕಾಲು ಕೊಟ್ಟು ತೋರಿಸಿದ್ರೆ ಮಾತ್ರ ಮುಟ್ಲಿಕ್ಕಾಗುದು, ದೇವರೇ ಕಾಲು ತೋರಿಸ್ಲಿಲ್ಲ ಅಂದ್ರೆ ಎಲ್ಲೂ ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಅವನ ಪಾದ ಸಿಗುದಷ್ಟು ಸುಲಭ ಇಲ್ಲ. ನಾವು ತಲೆಗಟ್ಟಿಸ್ಬೇಕು, ಅವನಿದ್ದಾನೆ ಅಂತ ಭಾವಿಸಿ ಪಾದ ಅಂತನ್ನುವ ಭಾವದಲ್ಲಿ ಅವನಲ್ಲಿ ಶರಣಾಗಬೇಕು. ಆದ್ರೆ ಆ ಪಾದ ಸಿಗಬೇಕಾದ್ರೆ ಅವನೇ ಕಾಲು ಚಾಚಬೇಕು ಸ್ವಲ್ಪ ಆದ್ರೂ ಕೂಡ. ಸುಲಭದಲ್ಲಿ ಬಿಟ್ಟು ಕೊಡುವುದಿಲ್ಲ ಭಗವಂತ ಪಾದ. ಆದರೆ ಪ್ರೀತಿ ಹೇತೋಹು, ಆದ್ರೆ ಸರಿಸಿದಂತೆ ಅವರಿಗೆ ಅವಕಾಶ ಸಿಗಲಿ, ಪಾಪ ಪ್ರೀತಿಯಿಂದ ಮಾಡ್ತಿದ್ದಾರೆ. ಆ ಪಾದವನ್ನ ಅವರು ಸೇವೆ ಮಾಡಬೇಕು ಅಂತ ಬಂದಿರೋದು ಅತ್ಯಂತ ಶ್ರದ್ಧೆಯಿಂದ. ಆದ್ರಿಂದಾಗಿ ಅವರ ಮೇಲೆ ಪ್ರೀತಿ ಇದೆ ಅನ್ನುವ ಕಾರಣಕ್ಕಾಗಿ ಸ್ವಲ್ಪ ಸರಿಸಿದಂತೆ ವಿತರಣ ಮುಂದಕ್ಕೆ ಚಾಚಿದ. ಚಚಾಲ ವಿತರಣೆ, ನನಗೆ ಅವಸರ ಬಂತ್, ಅವಸರ ಕೊಡ, ಅವಸರ ಅಂದ್ರೆ ಸಂದರ್ಭ ಬಂತು ಅಂದಾಗ ಅದನ್ನ ದಕ್ಕಿಸಿಕೊಳ್ಳಲಿ ಅನ್ನುವ ಕಾರಣಕ್ಕಾಗಿ ಪ್ರೀತಿ ಹೇತೋ ಚಚಾಲ, ಕಾಲನ್ನು ಸರಿಸಿದ ಮುಂದಕ್ಕೆ. ಅಷ್ಟರಲ್ಲಿ ಅದರ ಜೊತೆಗೆ ಯಾವತ್ತಾವತ್ ಸ್ವಧರ್ಮಾಚರಣ ರಥ ರಮಾ, ಸ್ವಧರ್ಮವನ್ನ ಆಚರಣೆ ಮಾಡುವುದರಲ್ಲಿ ರತಳಾದ ರಮ, ರಮ್ಯ ಪಾದಾಗ್ರ ಲೀಲಾ ಸಿಂಜನ್ ಮಂಜೀರ ಮಂಜು ಧ್ವನಿ ಪರಿಚರಿತಃ. ಅವಳೇನ್ ಮಾಡಿದ್ಲು ಅಂದ್ರೆ, ಭಗವಂತನನ್ನ ಸೇವಿಸಬೇಕು, ಭಗವಂತನನ್ನ ಆರಾಧಿಸಬೇಕು, ಭಗವಂತನನ್ನ ತನ್ನ ಮನದೈವ ಅಂತ ಆಚರಿಸ್ ಆರಾಧನೆ ಮಾಡಬೇಕು ಅನ್ನುವ ಉತ್ಕಟವಾದ ಕಾಳಜಿಯಿಂದ ಅವಳು ಯಾವಾಗ್ಲೂ ಆ ಕೆಲಸ ಮಾಡುವಾಗ ತುದಿಗಾಲಲ್ಲಿ ನಿಂತಿರ್ತಾಳೆ. ಅಂತಹ ಭಗವಂತನ ಸೇವೆಗಾಗಿ ಹೆಜ್ಜೆಯನ್ನಿಟ್ಟುಕೊಂಡು ಮುಂದೆ ಮುಂದಕ್ಕೆ ಬರುವಾಗ ಆ ಹೆಜ್ಜೆಯ ಆ ಕಾಲಿನ ಗೆಜ್ಜೆ ಅದಕ್ಕೆ ಹಾಕಿದ ಸಿಂಜನ್ ಮಂಜೀರ ಮಂಜು ಧ್ವನಿ ಪರಿಚರಿತ, ಅದಕ್ಕೆ ಹಾಕಿದ ಸಣ್ಣ ಸಣ್ಣ ಕಿಣಿಕಿಣಿ ಅನ್ನುವ ಶಬ್ದ ಮಾಡುವ ಮಂಜೀರಗಳೇನಿದೆಯೋ ಅದರು ಅದು ಆಗ್ಲೇ ಸಂಗೀತವನ್ನು ಹಾಡ್ತಾ ಹಾಡ್ತಾ ಭಗವಂತನ ಸೇವೆ ಅಲ್ಲಿಂದನೇ ಶುರುವಾಗುತ್ತೆ. ಅವಳು ಸರಿಯಾದ ಕ್ರಮದಲ್ಲಿ ಹೆಜ್ಜೆ ಇಟ್ಟುಕೊಂಡು ಬರುವಾಗಲೇ ಆ ಕಾಲ್ಗೆಜ್ಜೆಯ ಧ್ವನಿಯಲ್ಲಿ ತಾಳಬದ್ಧವಾದ, ಲಯಬದ್ಧವಾದ, ಶ್ರುತಿಬದ್ಧವಾದ ನಾದದಿಂದಲೇನೆ ಆ ಪಾದವನ್ನ ಪೂಜಿಸ್ತಾ ಇದ್ದಾಳೆ. ಮನಸ್ಸಿನಲ್ಲಿ ಪಾದದ ಪೂಜೆ ನಡೀತಾ ಇದೆ, ಆದ್ರೆ ಅದಕ್ಕೋಸ್ಕರ ಬರುವುದು ಅನ್ನುವ ಕ್ರಿಯೆಯಲ್ಲೂ ಆ ಸೇವೆ ಅನ್ನುವುದು ಸಲ್ಲುತ್ತಾ ಇದೆ. ಅಂತಹ ಪರಿಚರಿತ, ಆ ರೀತಿ ರಮೆಯಿಂದ ನಾದದಿಂದಲೇ ಸೇವೆಗೊಂಡ, ನಾದದಿಂದಲೂ ಅವಳು ಅದು ಮಾತ್ರ ಅಲ್ಲ, ಬರುವ ಕಾತರದಲ್ಲೇ ಆ ಸೇವೆಯ ಭಾವ ಇತ್ತು ಅನ್ನುವನ್ನ ಅನ್ನುವುದನ್ನು ತೋರಿಸುವ ಹಾಗೆ ಸೇವೆಗೊಂಡಂತಹ ಪಾದ ನಮ್ಮನ್ನು ಕೂಡ ಪಾಲಿಸಲಿ, ಅಂತಹ ವಿಷ್ಣು ಪಾದ ನಮಗೂ ಕೂಡ ಪಾಲಕ ಶಕ್ತಿಯಾಗಲಿ ಅಂತ ಈ ಪದ್ಯದಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ಆ ಹೇಳೋಣ ಒಂದ್ಸಲ, ರೂಪ ಅವ್ರು ಹೇಳಿ. ನಿತ್ಯೋಪಾಸ್ತ್ಯಾದರಾಭ್ಯ
ನಿತ್ಯೋಪಸ ನಿತ್ಯೋಪಾಸ್ಯಾದರಾಭ್ಯಾಃ
ಆಗತ ಗಿರೀಶ ಮುಖೋದಾರ
ಆಗತ ಗಿರೀಶೋಪಾದಾರ ಆಗತ ಗಿರೀಶೋಪಾದಾರ
ಗಿರೀಶ ಮುಖೋದಾರ
ಗಿರೀಶ ಮುಖೋದಾರ ಗಿರೀಶ ಮುಖೋದಾರ
ದೈತ್ಯಾರಿವಾರ.
ದೈತ್ಯಾರಿವಾರ ದೈತ್ಯಾರಿವಾರ.
ಹ್ಮ್ ಉಷಾ ಅವ್ರು ಹೇಳಿ. ಪ್ರಾರಬ್ಧೋರು ಪ್ರಣಾಮ
ಪ್ರಾರಬ್ಧೋ ಪ್ರಣಾಮ ಪ್ರಾರಬ್ಧೋ ಪ್ರಣಾಮ.
ಅವಸರ ವಿತರಣೆ
ಅವಸರ ವಿತರಣೆ ಅವಸರ ವಿತರಣೆ.
ಪ್ರೀತಿ ಹೇತೋಶ್ಚಚಾಲ.
ಪ್ರೀತಿ ಹೇತೋಶ್ಚ ಜಾಲ ಪ್ರೀತಿ ಹೇತೋಶ್ಚ ಜಾಲ.
ದೀಪ ಅವ್ರು ಹೇಳಿ. ಯಾವತ್ತಾವತ್ ಸ್ವಧರ್ಮ
ಯಾವತ್ತಾವತ್ ಸ್ವಧರ್ಮ ಯಾವತ್ತಾವತ್ ಸ್ವಧರ್ಮ.
ಆಚರಣ ರತರಮಾ
ಆಚರಣರತರಮಾ ಆಚರಣರತರಮಾ.
ರಮ್ಯ ಪಾದಾಗ್ರಲೀಲಾ.
ರಮ್ಯಪಾದಾಗ್ರಲೀಲಾ ರಮ್ಯಪಾದಾಗ್ರಲೀಲಾ.
ಚೈತನ್ಯ ಅವ್ರು ಹೇಳಿ. ಸಿಂಜನ್ ಮಂಜೀರ ಮಂಜು
ಸಿಂಜನ್ ಮಂಜೀರ ಮಂಜು ಸಿಂಜನ್ ಮಂಜೀರ ಮಂಜು.
ಧ್ವನಿ ಪರಿಚರಿತ
ಧ್ವನಿ ಪರಿಚರಿತ ಧ್ವನಿ ಪರಿಚರಿತ.
ಪಾತು ಮಾಂ ವಿಷ್ಣುಪಾದ
ಪಾತು ಮಾಂ ವಿಷ್ಣುಪಾದ ಪಾತು ಮಾಂ ವಿಷ್ಣುಪಾದ.
ನಿತ್ಯೋಪಾಸ್ತ್ಯಾದರಾಭ್ಯಾಗತಗಿರಿಶ ಮುಖೋದಾರ ದೈತ್ಯಾರಿವಾರ ಪ್ರಾರಬ್ಧೋರು ಪ್ರಣಾಮಾವಸರ ವಿತರಣೆ ಪ್ರೀತಿಹೇತೋಶ್ಚಚಾಲ. ಇದರಲ್ಲಿ ಇಲ್ಲಿ ವಿತರಣೆ ಅನ್ನೋ ತನಕ ಒಂದೇ ಪದ, ಪ್ರೀತಿ ಹೇತೋಹೋ ಮತ್ತೊಂದು ಚಚಾಲ. ಯಾವತ್ತಾವತ್ ಅಲ್ಲಿ ಒಂದು ಪದ, ಯಾವತ್ತು ತಾವತ್ತು. ಆನಂತರ ಸ್ವಧರ್ಮಾಚರಣರತರಮಾರಮ್ಯ ಪಾದಾಗ್ರಲೀಲಾ ಸಿಂಜನ್ ಮಂಜೀರ ಮಂಜುಧ್ವನಿ ಪರಿಚರಿತಃ, ಅಲ್ಲಿಗೆ ಇನ್ನೊಂದು ಪದ. ಪಾತು ಮಾಂ ವಿಷ್ಣುಪಾದಃ ಅಂತ ಒಟ್ಟು ಅದರ ನಾಲ್ಕು ಸಾಲುಗಳು. ಇನ್ನೊಮ್ಮೆ ಓದಿಬಿಡ್ತೇನೆ, ಜೊತೆಗೆ ಹೇಳಿ. ನಿತ್ಯೋಪಾಸ್ತ್ಯಾದರಾಭ್ಯಾಗತ ಗಿರಿಶ ಮುಖೋದಾರ ದೈತ್ಯಾರಿವಾರ ಪ್ರಾರಬ್ಧೋರ್ಪ್ರಣಾಮಾವಸರ ವಿತರಣೆ ಪ್ರೀತಿಹೇತೋಶ್ಚಚಾಲ ಯಾವತ್ತಾವತ್ ಸ್ವಧರ್ಮಾಚರಣರತರಮಾರಮ್ಯ ಪಾದಾಗ್ರಲೀಲಾ ಸಿಂಜನ್ಮಂಜೀರ ಮಂಜುಧ್ವನಿ ಪರಿಚರಿತಃ ಪಾತು ಮಾಂ ವಿಷ್ಣುಪಾದಃ. ಸಾಕು. ಶ್ರೀಹರಿಪ್ರಿಯತಾಂ.